ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಮತ್ತೆ ಸಿನಿಮಾ ಬರ್ತಾ ಇದೆ ಅಂದ ತಕ್ಷಣ ಎಲ್ಲಾ ಅಭಿಮಾನಿಗಳಲ್ಲಿ ಆ, ಕೌತುಕತೆ ಇದ್ದಿದ್ದು ಮ್ಯಾಕ್ಸ್ ಟೂನೇ ಬರುತ್ತೆ ಅಂತ ಅನ್ಕೊಂಡ್ರು. ಕಿಚ್ಚ ಸುದೀಪ್ ಸರ್ ಇದೇ ವೇದಿಕೆಯಲ್ಲಿ ಹೇಳಿದ್ರು ಮ್ಯಾಕ್ಸ್ ಟೂ ಅಲ್ಲ ಅಂತ ಹೇಳ್ಬಿಟ್ಟು. ಸೊ ಮ್ಯಾಕ್ಸ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರನ್ನ ಡಿಫ್ರೆಂಟ್ ಆಗಿ ತೋರಿಸಿದಾರ ಸರ್. ಈಗ ತಾನೇ ಹೇಳ್ತಾ ಇದ್ರು ಮೂರ್ ಶೇಡ್ಸ್ ಅಲ್ಲೇನೋ ಕಾಣಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ಈ ಮ್ಯಾಕ್ಸ್ಗೂ ಈ ಸಿನಿಮಾಗೂ ಕ್ಯಾರೆಕ್ಟರೈಸೇಷನ್ ಅಲ್ಲಿ ಕಿಚ್ಚ ಸುದೀಪ್ ಅವರಲ್ಲಿ ಏನೆಲ್ಲ ಚೇಂಜಸ್ ಮಾಡಿದ್ರಿ ಅಂಡ್ ಎಷ್ಟು ಚಾಲೆಂಜ್ ಅಂತ ಅನ್ನಿಸ್ತು ನಿಮಗೆ ಅಂತ?
ಟೋಟ್ಲಿ ಡಿಫ್ರೆಂಟ್ ಮೂವಿ ಇದು ಸರ್. ಫನ್ ಮೂಡಲ್ಲಿ ಇದ್ದಾರೆ. ಓಪನಿಂಗ್ ஒரு ಟೆನ್ ಮಿನಿಟ್ಸ್ ಸೀನ್ ಇದೆ, ಥಿಯೇಟ್ರ್ ಮರಣ ಮಾಸ್ ಆகும். ಸಮ fun and jolly, more than Max emotional better.
Next cinema ಏನಾದರೂ ಬಂತು ಅಂತಂದ್ರೆ, ಅಂದ್ರೆ ಈಗಾಗಲೇ ಎರಡನೇ ಸಿನಿಮಾ ಮಾಡ್ತಿದ್ರೆ ಮೂರನೇ ಸಿನಿಮಾ ಬಂದ್ರೆ ಅವಾಗಾದ್ರೂ ಹೀರೋಯಿನ್ ಕೊಡ್ತೀರಾ ಅಂತ ಸರ್? ಈಗಾಗಲೇ ಮ್ಯಾಕ್ಸ್ ಹಿಟ್ಟಾಗಿದೆ, ಮ- ಇದು ಈ ಸಿನಿಮಾನೂ ಕೂಡ ಹಿಟ್ಟಾಗುತ್ತೆ ಅನ್ನುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ. ಮೂರನೇ ಸಿನಿಮಾಗಾದ್ರೂ ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಹೀರೋಯಿನ್ ಇರ್ತಾರಾ ಅಂತ?
ಈ ಸಿನಿಮಾಲೆ
ನನ್ನ ನೋಡಿ ಅಷ್ಟು ಬೇಜಾರಾಗಿದೆ ನಿಮಗೆ?
ಇಲ್ಲ ಸರ್, ಹಂಗಂತಲ್ಲ ಸರ್, ನಿಮ್ಮ ರೊಮ್ಯಾನ್ಸ್ ನ ಕನ್ನಡ ಆಡಿಯನ್ಸ್ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಅಷ್ಟೇ ಸರ್.
ಸರ್, ಇದು ಆ್ಯಕ್ಚುಲಿ ಒಳ್ಳೆ ಪಾಯಿಂಟ್ ಸರ್. ಏನ್ ಹೀರೋ ಹೋಯ್ಕ್ಲೆ heroine?
Sir, but Srinidhi Shetty, Satyajyothi ಅವ್ರು ಆಗ್ಲೇ ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದಾರಲ್ಲ, ಅವ್ರೇನಾದ್ರು ಬರ್ತಾರಾ ಫೀಮೇಲ್ ಲೀಡ್ ಆಗಿ?
ಹಾಂ,
ಶ್ರೀನಿಧಿ ಶೆಟ್ಟಿನ actually for Cheran's movie Srinidhi Shetty was part of it. Will she continue?
she still a part of Cheran's film.
Still okay, so that's another hint.
Sudeep sir, ಇಲ್ಲಿ ಸರ್. ಸರ್, ಅದೇ ಮ್ಯಾಕ್ಸ್ ಸಿನಿಮಾದ ಸಕ್ಸಸ್ ಮತ್ತೆ ವಿಜಯ್ ಸರ್ ಜೊತೆ ಕೊಲಾಬ್ರೇಟ್ ಮಾಡೋದಕ್ಕೆ ಎಷ್ಟು ಕಾರಣ ಆಯಿತು ಅಂತ?
ಎಷ್ಟು ಕಾರಣ?
ಕಾರಣ ಆಯಿತು ಅಂತ. ಹಾಂ.
ಅಲ್ಲ ಸರ್, ಆ್ಯಕ್ಚುಲಿ ನಾವು ಮ್ಯಾಕ್ಸ್ ಸಿನಿಮಾ ಮಾಡ್ಬೇಕಾದ್ರೆ ಯಾಕೆ ಕೊಲ್ಯಾಬ್ರೇಟ್ ಮಾಡಿದ್ವಿ, ಅದಕ್ಕೆ ಯಾವ ಕಾರಣ ಅಂದರೆ ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ಅವಾಗ ಒಂದು ಕಾರಣನೂ ಇರಲಿಲ್ಲ ನಾವು ಕೊಲ್ಯಾಬ್ರೇಟ್ ಆಗೋದಕ್ಕೆ when the Max was happening. ಇವಾಗ ಕಾರಣ ಇದೆಯಲ್ಲ, it's it's a more confident group and more ಏನಂತೀರಿ, we are in comfort zones, we believe each other and I think that is what is important. First time of course ನೀವು ಹೇಳಿದಾಗ ಏನು ಕಾರಣ ಇತ್ತು ಎಲ್ಲರನ್ನೂ ಬಿಟ್ಟು ಈ ಕಡೆ ಅನ್ನೋದಕ್ಕೆ? I think they have all proved and more than anything ಇವಾಗ ನೀವೇ ಹೇಳಿದ್ರಿ ಮ್ಯಾಕ್ಸ್ ಸಿನಿಮಾದಲ್ಲಿ we can already ಇದಿದೆ, ಇವಾಗ we can we expect that ಅಂದ್ಬಿಟ್ಟು ಅಂತ ನೀವು ಹೇಳಿದ್ರಿ. ಸೊ ಇವಾಗ ನಿಮಗೆ ಆ ಕಾಂಬಿನೇಷನ್ನಿಂದ ಮತ್ತೊಂದು ಸಿನಿಮಾ ಬರಬೇಕಾದ್ರೆ ಬರ್ತಾ ಇದೆ ಅಂತ ಹೇಳಿದಾಗ don't you think you'll feel happy about it? Yes sir, thanks. Don't you think so?
Correct.
More than anything ಒಂದು ಅಟ್ಮಾಸ್ಫಿಯರಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. So we know how we we all each other think actually. So ಇದರಲ್ಲಿ ಹೊಸದಂದರೆ Sir Thyagaraj sir and his production house. This is the only thing new in this whole thing. We all have gathered and ನಮಗೆ ವಾಪಸ್ಸು ಸಿನಿಮಾ ಮಾಡ್ತಾ ಇದೀವಿ, ಒಂದು ಎಲ್ಲ ಒಟ್ಟಿಗೆ ಬರ್ತಾ ಇದೀವಿ ಅನ್ನೋದೇ ಒಂದು ದೊಡ್ಡ ಖುಷಿ ಇದೆ. Actually very happy for that.
Yes sir, actually Max cinema ಅಂದರೆ ಒಂದು ಟ್ವೆಲ್ ಅವರ್ ಡ್ಯೂರೇಷನ್ ಸ್ಟೋರಿ ಅಷ್ಟೇ ಆಗಿತ್ತು. ಅಂದರೆ ನಮಗೆ ಬೇಸಿಕಲಿ ಈಗ ಒಂದೇ ಟೀಮ್ ಅಂತ ಹೇಳುವಾಗ ವೈಬ್ ಅದೇ ಥರ, ಅಂದರೆ ಜನರಲ್ ಅದೇ ಥರ ಇರ್ಬೋದೇನೋ ಅನ್ನೋ ಥರ ಒಂದು ಥಾಟ್ ಅಷ್ಟೇ.
ಇದೆ ಸರ್, ಇದೆ ಸರ್. ನನಗೆ ಖುಷಿ ಕೊಟ್ಟಿದ್ದು, ಮ್ಯಾಕ್ಸಲ್ಲಿ ಖುಷಿ ಕೊಟ್ಟಿದ್ದು ನನಗೆ speed, speed of the film. ಇದರಲ್ಲೂ it is definitely ಆ ಥರ ನಿಮಗೆ ಟ್ವೆಲ್ ಅವರ್ಸ್ ಫಿಲ್ಮ್ ಏನಲ್ಲ ಇದು, ಪ್ರಾಬಬ್ಲಿ ಲಿಟ್ಲ್ ಮೋರ್ ಅಂತ ಹೇಳಬಲ್ಲೆ. ಬಟ್ ಟೈಮ್ ಲೈನಲ್ಲಿ ಬೀಳುತ್ತೆ ಬೀಳಲ್ಲ ಅಂದರೆ ತಪ್ಪಾಗುತ್ತೆ. It will be, but not like Max ಥರ ಅಲ್ಲ. I guess that speed ಬೇಕೇ ಬೇಕು ಈ ಕ್ಯಾರೆಕ್ಟರ್ಸ್ಗೆ ಮಾಡೋದಕ್ಕೆ. ಆ್ಯಂಡ್ ಬಹುಶಃ ನನ್ಗೆ ಗೊತ್ತಿರೋ ಹಾಗೆ ವಿಜಯ್ ಅವರ ಥಿಂಕಿಂಗೇ ಆಗಿದೆ. When he rights, ಅವರು ಬರೆಯುವಾಗ ನೋಡ್ತಾ ಇರ್ತೀನಿ ಆ್ಯಂಡ್ ಬೇರೆ ಬೇರೆ ಕತೆ ಹೇಳಬೇಕಾದ್ರೂ ಎಲ್ಲದು it is oscillating or within few days. ಇದೇ ಥರ ಕತೆನೇ ಅವ್ರು ಹೇಳಕ್ ಬರ್ತಾರೆ ಯಾವಾಗಲೂ. I think he likes it and probably that's where he expertises and that's he's an expert ಇದೆ.
ಸರ್, ಆ್ಯಕ್ಚುಲಿ ಇವತ್ತಿನ ಜನಗಳ ಅಭಿರುಚಿ ಪ್ರತಿದಿನ ಚೇಂಜ್ ಆಗ್ತಾ ಇದೆ ಆ್ಯಕ್ಚುಲಿ. ಸೊ ಮ್ಯಾಕ್ಸ್ ಸಕ್ಸಸ್ನಿಂದ ನಿಮಗೆ ಲರ್ನಿಂಗ್ ಅಥವಾ ಅನ್ಲರ್ನಿಂಗ್ ಏನಾಯಿತು ಅಂತ?
ಸೊ ನಮ್ಮ ನಾವು ಮಾಡೋ ಸಿನಿಮಾಗಳಿಂದ ನಮಗೆ ರಿಸಲ್ಟಿಂದನೂ ಒಂದ್ಸತಿ ನಮ್ಗೆ ಅರ್ಥ ಆಗೋದೇನೆಂದರೆ, ಓಕೆ ಈ ಥರ ಇದನ್ನ ಒಪ್ಕೊಂಡ್ರು ಜನ, ಇದನ್ನ ಒಪ್ಕೊಂಡಿಲ್ಲ. ಇದು ಬಿಟ್ಟರೆ I I think learning unlearning happens every minute sir. So but only thing we are ಇವ್ರದ್ದು ಲರ್ನಿಂಗ್ ಇದೆ. ಏನಕ್ಕಂದರೆ ಇವರು ಫಸ್ಟ್ ಕತೆ ಬರ್ಕೊಬೇಕಾದ್ರೆ ಒಂದು ಕತೆ ಬರ್ಕೊಂಬಂದಿದ್ರು, ಆಮೇಲೆ ಚೇಂಜಸ್ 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 ಆಗ್ತಾ ಇತ್ತು. ಎಲ್ಲ ಚೇಂಜಸ್ ಅಂದರೆ ಫಾರ್ the betterment ನಮ್ಮ ಇದಕ್ಕೆ. ನರ್ತಕಿ ಥಿಯೇಟ್ರಿಗೆ ಬರ್ತಾರೆ ಇವರು ಸಿನಿಮಾ ನೋಡೋದಕ್ಕೆ ಮ್ಯಾಕ್ಸ್ ರಿಲೀಸ್ ಆದಾಗ. ಅವರಿಗೆ ಲೋಕ ಜ್ಞಾನ ಆಯ್ತು ಅವತ್ತು ಅವರಿಗೆ. ಓಹೋ, ನಾವು ಯಾರಿಗೋ ಬರ್ಕೊಂಬಂದ್ವಿ, ಇದು ಕತೆ ಬೇರೆ ಥರ ಇದೆ, ಇಲ್ಲಿ ಆಡಿಯನ್ಸ್ ಇವ್ರನ್ನ ನೋಡೋ ರೀತಿ ಬೇರೆ ಇದೆ. See, I think that is a benefit of thing we have to give it to, because is not from here. ಅವ್ರ ನಾಣಿ ತನಕ ನನ್ನ ಪರಿಚಯ ಇದೆ, ಅಲ್ಲಿ ಅಲ್ಲಿ ನೋಡಿರೋ ಗ್ಲಿಮ್ಸಸ್ ಇದೆ. But the best part about his learning is he is a quick learner. ಅದು ನೋಡಿದ್ರು ನನ್ಕಿನ್ನ ಹೆಚ್ಚಾಗಿ ಕನ್ನಡ ಜನನ he studied, he travelled actually Max ಟೈಮಲ್ಲಿ to many many cities, theatres, ಅದೆಲ್ಲ ನೋಡ್ತಾ ಇದ್ರು ಕುತ್ಕೊಂಡು, ಯಾರು ಏನು ಮಾಡ್ತಾರೆ, ಹೇಗೆ ಎಕ್ಸ್ಪ್ರೈ ಇದನ್ನ, how actually ನೋಡೋ ಸಿನಿಮಾ ರೀತಿ ನೋಡೋ ರೀತಿ. ಅದರಿಂದ I think that way he's learn. That's why I told in the beginning interview ಅಲ್ಲಿ ದಟ್ ಈ ಸಲ ಅವ್ರ ಕತೆ ಬರ್ಕೊಂಡ್ ಬರ್ಬೇಕಾದ್ರೆ ಅಷ್ಟು ಚೇಂಜಸ್ ನಮಗೆ ಮಾಡಬೇಕಾಗಿರಲ್ಲ, because he was already prepared. Yeah, there has been that way. And Ajaneesh ಅವರು ಅಷ್ಟೇ, I think his music ಮಾ ಆ ಸಿನಿಮಾ ಮಾಡಬೇಕಾದ್ರೆ I think there was a wonderful understanding of the character personality. ಈ ಸಲ ಒಂದು ಹತ್ತು ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದ್ದಾರೆ ಅವರು. So I think that way, as I told you, ಇದೇ ಥರ ಟೀಮ್ ವರ್ಕ್ ಮಾಡಿದಾಗ it makes life little easy. Everybody are in the same page.